ಜೋರದ ಚಪ್ಪಾಳೆಯೊಂದಿಗೆ ಇದೀಗ ನಾನು ಮತ್ತು ಗುಂಡ ಪಂಚು ಶ್ರೀಮಾದ್ ಅಟಿಸಾ ಲಾಂಚ್ ಕಾರ್ಯಕ್ರಮಕ್ಕೆ ಆಗಮಿದು ಚಾತುನಾ ನಮ್ಮ ಮುಖ್ಯ ಅತಿಥಿ ಅಭಿಹಾಗದರರು ನಿಲ್ತಾ ಇದ್ದಾರೆ ಇದ್ದೀನಿ ನೀವು ವೇದಿಕೆಗೆ ಬಂದು ತಂಡಕ್ಕೆ ಪ್ರೀತಿಯ ಶುಭ ಹಾರೈಸೋದ್ರ ಜೊತೆ ಜೊತೆಗೆ ಟೀಸರ್ ಅನ್ನ ಲಾಂಚ್ ಮಾಡ್ಬೇಕು ಅನ್ನೋದು ನಮ್ಮ ವಿನಂತಿ ಮಾತು ನಮಸ್ಕಾರ ನಾನು ಚಿತ್ರದ ನಾನು ಮತ್ತು ಗುಂಡ ಚಿತ್ರದ ತಂಡದವರಿಗೆ ಒಳ್ಳೆ ಆಶೀರ್ವಾದ ಮತ್ತೆ ಒಳ್ಳೆ ಯಶಸ್ಸು ಸಿಗ್ಲಿ ಹಾಗೆ ಅವರ ಶ್ರಮ ನೋಡ್ಬೇಕಂದ್ರೆ ನೀವು ಈಗ ಟೀಸನ್ ನೋಡ್ಬೇಕು ಶಕ್ತಿ ಆಶೀರ್ವಾದದೊಂದಿಗೆ ಟೀಸರ್ ಲಾಂಚ್ ಪ್ಲೀಸ್ ನಮ್ಮ ನಾನು ಮತ್ತು ಗುಂಡಾ ಸಿನಿಮಾದ ಟೀಸರ್ ಅನ್ನ ಬಹಳ ಪ್ರೀತಿಯಿಂದ ಲಾಂಚ್ ಮಾಡಿಕೊಟ್ಟಂತಹ ಕೊಟ್ಟಂತಹ ಶೈಲಜಾ ಮ್ಯಾಮ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ ಮಾತು ಕಡಿಮೆ ಆದ್ರೂ ಕೂಡ ಖಂಡಿತ ಪ್ರೀತಿ ತುಂಬಾ ಜಾಸ್ತಿ ಕೊಡ್ತಾರೆ ಶೈಲಜಾ ಮ್ಯಾಮ್ ಹಾಗಾಗಿ ಒನ್ಸ್ ಅಗೇನ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಕಮಿಂಗ್ ಮ್ಯಾಮ್ ದ ಹೋಲ್ ಟೀಮ್ ಆಫ್ ನಾನು ಮತ್ತು ಗುಂಡಾ ದಯವಿಟ್ಟು ಜಾಯಿನ್ ಆಗಬೇಕು ಫಾರ್ ದ ಗ್ರೂಪ್ ಫೋಟೋ ಎಸ್

ಪಾರ್ಟ್ ಒನ್ ಅಲ್ಲಿ ಭೂರಿ ಪಾತ್ರವನ್ನ ಮಾಡಿದ್ರು ತುಂಬಾ ಜನರು ಇಷ್ಟಪಟ್ಟಿದ್ರು ಅದೇ ಪಾತ್ರವನ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಭೂರಿ ಅನ್ನುವಂತಹ ಪಾತ್ರವನ್ನ ಅವರ ಪತ್ನಿಯಾಗಿ ನಯನ ಅವರು ಕಾಣಿಸ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ ಬಟ್ ನಯನ ಅವರು ಬಂದಿಲ್ಲ ಇವತ್ತು ಏನು ಮಾತೇಶ್ ಅವರು ಸಾಧುಕು ಸರ್ ಜೊತೆ ಕಾಂಬಿನೇಷನ್ ಅಲ್ಲಿ ಕಾಣಿಸ್ಕೋತಾರೆ ಹಾಕಿ ವೆಲ್ಕಮ್ ಮತ್ತೊಮ್ಮೆ ಜಿ ಜಿ ಅವರೇ ನಾನು ಮತ್ತು ಗುಂಡಾ ಜೊತೆ ನಿಮ್ಗೊಂದು ಅವಿನಾಭಾವ ಸಂಬಂಧ ಇದೆ ಇದೀಗ ಪಾರ್ಟ್ ಟು ಬರ್ತಾ ಇದೆ ಎಷ್ಟು ಖುಷಿ ಆಗ್ತಾ ಮಾಧ್ಯಮ ಮಾರ್ಗದರ್ಶಕರಿಗೆ ಪ್ರೇಕ್ಷಕ ತಂದೆ ತಾಯಿಗಳಿಗೆ ಹಾಗೂ ಸಿನಿಮಾ ಮಂದಿಗೆ ಎಲ್ರಿಗೂ ನಮಸ್ಕಾರ ಮಾಡ್ತಾ ಸೊ ನನಗೆ ನಾನು ಮತ್ತು ಗುಂಡ ಪಾರ್ಟ್ ಒನ್ನಲ್ಲಿ ನಾನೊಂದು ಕ್ಯಾರೆಕ್ಟರ್ ಹೆಂಗಿತ್ತು ಅಂದರೆ ಎಲ್ಲರೂ ಬೈಕೊಳ್ಳೋ ಥರ ಕ್ಯಾರೆಕ್ಟರ್ ಅದು ನಾನು ಮತ್ತು ಗುಂಡದಲ್ಲಿ ನಾಯಿನೇ ಎಷ್ಟು ಪ್ರೀತಿ ಮಾಡ್ತಾರೋ ನನ್ನ ನಾಯಿ ನಾಯನ ಮಗ ಅಂತ ಅಂತ ಕ್ಯಾರೆಕ್ಟರ್ ಅಂತ ಪಾರ್ಟ್ ಟೂನಲ್ಲಿ ಅದು ಕ್ಯಾರಿ ಮಾಡಿದ್ದು ನನಗೆ ಭಾಳ ಆಯ್ತು ಸೊ ಫಸ್ಟು ಪಾರ್ಟ್ ಮಾಡಿರ್ತಕ್ಕಂಥ ಶ್ರೀನಿವಾಸ್ ತಿಮ್ಮಯ್ಯ ಸರ್ ಅದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ರು ಸೊ ಅಲ್ಲಿ ನೀವೆಲ್ಲರೂ ನೋಡಿರೋ ಹಾಗೆ ಶಿವರಾಜ್ ಕೆಆರ್ಪೇಟೆ ಅವರು ಮುಖ್ಯ ಪ ಉಪಮುಖಿಯಲ್ಲಿದ್ದರು ಅವ್ರ ಜೊತೆಗೆ ನಾನು ಫ್ರೆಂಡ್ ಆಗಿ ಮಾಡಿದ್ದೆ ನನಗೆ ಬಹಳ ಖುಷಿ ಕೊಟ್ಟಂತ ವಿಚಾರ ಏನಂತಂದ್ರೆ ನಾವು ಬೇರೆ ಎಲ್ಲಿ ಎಲ್ಲಿ ಕೂಡ ನನಗೆ ಎಫ್ ಓನ್ ಮಾಡಿದಿರಲ್ವಾ ಕೆ ಜಿ ಎಫ್ ಓನ್ ಮಾಡಿದ್ದೀರಲ್ವ ಅಂತಿರ್ತಾರೆ ಅದೇ ತರ ನಾನು ಗುಂಡದಲ್ಲಿ ಮಾಡಿದಿಲ್ವಾ ನಾನು ಗುಂಡದಲ್ಲಿ ಮಾಡಿದಿರಲ್ವಾ ಅಂತ ಮಕ್ಕಳು ಕೇಳೋರು ನನಗೆ ತುಂಬ ಮಕ್ಕಳು ಟಿ ಟಿವಿನಲ್ಲಿ ಪದೇ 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 ಟೆಲಿಕಾಸ್ಟ್ ಆಗಿದ್ದು ಎಲ್ಲ ಮನೆ ಮನೆಗೂ ತಲುಪಿರೋದ್ರಿಂದ ನಾನು ಹೊತ್ತು ಕೂಡ ನೋಡಿದಿರಲ್ವಾ ನಾನು ಹೊತ್ತು ಕೂಡ ನೋಡಿದಿರಲ್ವಾ ಅಂತ ಕೇಳಿ ತುಂಬಾ ಇಷ್ಟಪಡೋರು ನಾನು ಈ ಈ ಸಲ ಇದು ಹೋದಾಗೆಲ್ಲ ಹೌದು ನಾನು ಟೂ ಬರುತ್ತೆ ನೋಡಿ ಅಂದಾಗ ಎಲ್ಲ ಎಕ್ಸೈಟ್ಮೆಂಟ್ ಹೆಂಗ್ ತೋರಿಸೋರು ಅಂದ್ರೆ ನಿಜವಾಗ್ಲೂ ಖುಷಿ ಆಗುದು ಅಂದ್ರೆ ಒಂದು ನಂಬಿಕೆ ಬಂತು ನಮಗೆ ಅಂದ್ರೆ ಇದು ಪಾರ್ಟ್ ಟೂ ಬಂದ್ರು ಕೂಡ ಜನ ನೋಡುವಂತ ಮನಸ್ಥಿತಿಯಲ್ಲಿ ಇದಾರೆ ಅನ್ನೋ ಒಂದು ನಂಬಿಕೆ ಬಂತು ಹಾಗಾಗಿ ಇದು ಪಾರ್ಟ್ ಟೂ ನಲ್ಲಿ ಕೂಡ ಆ ಪಾತ್ರ ನನಗೆ ಕ್ಯಾರಿ ಆಗೋದು ಬಹಳ ಖುಷಿ ಕೊಟ್ಟಿರತಕ್ಕಂಥ ವಿಚಾರ ಇಲ್ಲಿ ಪಾರ್ಟ್ ಟೂ ನಲ್ಲಿ ನಾನು ಮತ್ತೆ ನಮ್ಮ ಕಾಮಿಡಿ ಕಿಲಾಡಿ ನಯನ ಅವರು ಗಂಡ ಹೆಂಡತಿಯಾಗಿ ಮಾಡಿದೀವಿ ಸೊ ಅದನ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ ನಮ್ಮ ರಘು ಹಾಸನ್ ಸರ್ ಇಲ್ಲಿ ನೀವು ನಮ್ಮ ನೋಡಿದ ತಕ್ಷಣ ಎಲ್ಲರೂ ಕ್ಯಾಮಿಡಿ ನಾ ಪಾತ್ರನ ಪಾತ್ರನಾ ಅಂತ ಕೇಳಿದಾರೆ ಇಲ್ಲಿ ತುಂಬಾ ಎಮೋಷ್ನಲ್ ಟಚ್ ಇರ್ತಕ್ಕಂಥದ್ದು ಯಾಕಂದ್ರೆ ನಮ್ಮ ಶೈಲಜಾ ಮೇಡಮ್ ಅವರು ಇಡೀ ಪ್ಯಾನ್ ಇಂಡಿಯಾ ಸ್ಟಾರ್ ನ ಇದರಲ್ಲಿ ಪ್ಯಾನ್ ವರ್ಲ್ಡ್ ಸ್ಟಾರ್ ಇದಾರೆ ಅಂದ್ರೆ ನಮ್ಮ ಡಾಗ್ ಎಲ್ಲೋದ್ರು ಅದನ್ನ ಪ್ರೀತಿ ಪ್ರಪಂಚದ ಎಲ್ಲೋದ್ರು ಅದನ್ನು ಪ್ರೀತಿ ಮಾಡ್ತಕ್ಕಂಥ ಜನ ಇರೋದ್ರಿಂದ ಎಲ್ರಿಗೂ ಆಪ್ಟ್ ಆಗ್ತಕ್ಕಂಥ ಕತೆ ಇರೋದ್ರಿಂದ ಅಲ್ಲಿ ನನಗೆ ಎಮೋಷ್ನಲಿ ಟಚ್ ವೈಯಕ್ತಿಕವಾಗಿ ಜೊತೆಗೆ ಕ್ಯಾರೆಕ್ಟರ್ ಕೂಡ ಎಮೋಷ್ನಲಿ ಟಚ್ ಆಯಿತು ಹಾಗಾಗಿ ಈ ಸಿನಿಮಾ ನನಗೆ ತುಂಬ ಆಪ್ತವಾಗಿದೆ ನಾನು ಕೂಡ ಕಾಯ್ತಾ ಇದ್ದೀನಿ ಯಾವಾಗ ಬರುತ್ತೆ ಅಂತ ಜೊತೆಗೆ ಒಳ್ಳೊಳ್ಳೆ ಕಲಾವಿದರು ಇದ್ದಾರೆ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಸೊ ಹಾಗಾಗಿ ಈ ಸಿನಿಮಾದ ಮೇಲೆ ನನಗೆ ತುಂಬ ನಂಬಿಕೆ ಇದೆ ನಾನು ಇಡೀ ಸಿನಿಮಾ ನೋಡಿಲ್ಲ ನಾನು ಮಾಡಿರೋ ಒಂದು ಪಾ ಪಾತ್ರದ ಇದು ಏನಿದೆ ಅದು ತುಂಬ ಚೆನ್ನಾಗಿ ಬಂದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ವರ್ಕ್ ಆಗಿದೆ ಇಡೀ ಸಿನಿಮಾನೇ ಆಗಿ ವರ್ಕ್ ಆಗಿ ಈ ಪಾರ್ಟ್ ಒನ್ ಹೇಗೆ ಮಕ್ಕಳೆಲ್ಲ ಕೇಳ್ತಿದ್ರಲ್ಲ ನಾನು ಓದ್ಕಡೆ ಎಲ್ಲ ಪಾರ್ಟ್ ಒನ್ನಲ್ಲಿ ನೀವು ಮಾಡಿದ್ರೆ ನಾನು ಮತ್ತು ಇಷ್ಟ ಆಯಿತು ನಾನು ಮತ್ತು ಟೂ ಕೂಡ ಅದೇ ಆಗುತ್ತೆ ಅನ್ನೋ ನಂಬಿಕೆ ಇದೆ ಇವಾಗ ಕರ್ನಾಟಕದಾದ್ಯಂತ ಅಲ್ಲ ಇಡೀ ಪ್ರಪಂಚದಾದ್ಯಂತ ಇದು ಅನ್ನೋ ನಂಬಿಕೆ ಇದೆ ಸೊ ಹಾಗಾಗಿ ಆ ಪಾರ್ಟ್ ಆಗಿರೋದನ್ನ ನನಗೂ ತೊಡೋದು ತುಂಬಾ ಖುಷಿ ಇದೆ ಹಾಗೆ ರಾಕೇಶ್ ಮತ್ತೆ ರಚನಾ ಅವರು ಈ ಸಿನಿಮಾದಲ್ಲಿ ಒಂದು ಪಾರ್ಟ್ ಆಗಿರೋದು ಅದು ಒಂದು ಹೈಲೈಟ್ ಅನ್ಕೋತೀನಿ ಯಾಕಂದ್ರೆ ಕೆಆರ್ ಭಿ ಅವರು ಅಷ್ಟೇ ಆಪ್ತವಾಗಿತ್ತು ಸಿನಿಮಾದಲ್ಲಿ ಫಸ್ಟ್ ಪಾರ್ಟ್ ಅಲ್ಲಿ ಈ ಸಿನಿಮಾದಲ್ಲಿ ಅವರಿಬ್ರು ಇನ್ನೂ ಮುದ್ಭುತ ಕಾಣೋದ್ರಿಂದ ಹೀರೋ ಹೀರೋಯಿನ್ ಆಗಿ ಸಿಂಬಿ ಆಪ್ತ ಆಗೈತಿ ಅವ್ರ ಹೆಸರಲ್ಲೇ ಇದೆ ರಾ ರಾ ಅಂತ ರಾಕೇಶ ರಚನಾ ಅಂತ ಹಾಗಾಗಿ ಜನ ಅವರು ಹೆಸರೇ ಕರೀತಾ ಇದ್ದಾರೆ ಜನಗಳು ಬರ್ತಾರೆ ಅನ್ನೋ ನಂಬಿಕೆ ಇದೆ ಸಿನಿಮಾ ಸಕ್ಸಸ್ ಆಗುತ್ತೆ ಅನ್ನೋ ಅಗಾಧವಾದ ನಂಬಿಕೆ ನಮಗಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಬಗ್ಗೆ ನಾನು ಮತ್ತು ಗುಂಡ ಟೂ ಬಗ್ಗೆ ನಿಮ್ಮ ಮಾತು ಎಸ್ ಥ್ಯಾಂಕ್ ಯು ಮೇಡಮ್ ಬಂದಿರೋ ಎಲ್ಲ ಮಾತ್ರ ಮಿತ್ರರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸೈಲಜ ಮೇಡಮ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ತಂಡಕ್ಕೆ ಪ್ರೀತಿಯಿಂದ ಒಂದು ಟೀಸರ್ ಲಾಂಚ್ ಮಾಡಿಕೊಟ್ರಿ ನಾನು ಸಕ್ಕತ್ತ ಮಾತಾಡ್ತಾರೆ ಇನ್ನಷ್ಟು ಮಾತಾಡಕ್ಕೆ ಬರಲ್ಲ ಏನು ಟ್ರೈ ಮಾಡ್ತೀನಿ ಎಸ್ ನಾನು ಗುಂಡಾ ಪಾರ್ಟ್ ಒನ್ ಅಲ್ಲಿ ನಾನು ಆಕ್ಟ್ ಮಾಡಿರಲಿಲ್ಲ ಪಾರ್ಟ್ ಟು ಅಲ್ಲಿ ಒಂದು ಪಾತ್ರ ನಿಭಾಯಿಸಿದ್ದೀನಿ ರಘು ಸರ್ ಥ್ಯಾಂಕ್ ಯು ಸೋ ಮಚ್ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಜೊತೆಗೆ ಫಸ್ಟ್ ಟೈಮು ಸಾಧು ಸರ್ ಕಾಂಬಿನೇಷನ್ ಅಲ್ಲಿ ನಾನು ವರ್ಕ್ ಮಾಡಿರೋದು ಬಹಳ ಎಂಜಾಯ್ ಮಾಡಿದ್ದೀನಿ ಪಾತ್ರರ ಜೊತೆಗೆ ನೀವು ಸಿನಿಮಾ ನೋಡಿದ ಮೇಲೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಂಬಿದ್ದೀನಿ ಕೂಡ ರಾಕೇಶ್ ಅಡುಗೆ ಅವ್ರ ಜೊತೆ ಮೊದಲನೇ ಸಿನಿಮಾ ಎರಡನೇ ಸಿನಿಮಾ ಇವರ ಜೊತೆಯಲ್ಲೇ ಮಾಡ್ತಾ ಇದ್ವಿ ಅವ್ರ ಜೊತೆ ಇದು ಎರಡನೇ ಸಿನಿಮಾ ಲವ್ ತ್ರೀ ಸಿಕ್ಸ್ಟಿ ಒಟ್ಗೆ ಮಾಡಿದ್ವಿ ಮೇಡಮ್ ನಿಮಗೂ ಕೂಡ ಆಲ್ ದಿ ಬೆಸ್ಟ್ ಸರ್ ನಿಮಗೂ ಕೂಡ ಆಲ್ ದಿ ಬೆಸ್ಟ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ರೆ ಮುದ್ದು ಮುದ್ದಾಗಿ ನಿಮ್ಮಿಬ್ಬರಿಗಿಂತ ಗುಂಡ ಇನ್ನೂ ಮಸ್ತಾಗಿ ಕಾಣ್ತಾ ಇದ್ದಾನೆ ಅವನಿಗೂ ಒಳ್ಳೆಯದಾಗ್ಲಿ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ನನಗೂ ಒಳ್ಳೇದಾಗಲಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಆಲ್ ದಿ ಬೆಸ್ಟ್ ಖಂಡಿತ ನಿಮಗೂ ಒಳ್ಳೇದಾಗಲಿ ಮಹಾಂತೇಶ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಜಿ ಜಿ ಅವರು ಒಂದು ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಪೊಲೀಸ್ಗೆ ಲಾಟಿ ಹಿಡ್ದು ಅಷ್ಟೇ ಗೊತ್ತು ಮೈಕ್ ಹಿಡಿದು ಗೊತ್ತಿಲ್ಲ ನನಗೆ ಇಷ್ಟೊಂದು ಮಾತಾಡಕ್ಕೆ ಬರಲ್ಲ ಡೈಲಾಗ್ ಡೈರೆಕ್ಟ್ ಹೇಳ್ಕೊಟ್ರೆ ಮಾತಾಡ್ತೀನಿ ನಾನು ಇದರಲ್ಲಿ ಒಂದು ತಮಿಳುನಾಡಿ ಊಟಿಯಲ್ಲಿ ನಡೆಯುವ ಒಂದು ಪೊಲೀಸ್ ವಾಹನ ಕೊಟ್ಟರು ಅದರಲ್ಲಿ ಏಟಿ ಪರ್ಸೆಂಟ್ ಕನ್ನಡ ಮಾತಾಡಿದ್ದೀನಿ ಚೆನ್ನಾಗಿ ಬಂದಿದೆ ಆ ಪೊಲೀಸ್ ಸ್ಟೇಷನ್ ಸೀನು ಪಾವಗಡ ಮಂಜು ಅವ್ರ ಜೊತೆ ಅವ್ರ ಇನ್ಸ್ಪೆಕ್ಟರು ನಾನು ಕಾನ್ಸ್ಟೇಬಲ್ ಭಾಳ ಚೆನ್ನಾಗಿ ಬಂದಿದೆ ಇವರ ಜೊತೆನೂ ಒಳ್ಳೆ ಸೀನ್ ಇತ್ತು ಅವ್ರು ಹೇಳಿದ್ದೆ ಡೈಲಾಗ್ ರಿಪೀಟ್ ಮಾಡ್ತಾನೆ ಇರ್ತಾರೆ ಆ ಥರ ಸೀನು ಕಾಮಿಡಿ ಎಲ್ಲ ಬಹಳ ಚೆನ್ನಾಗಿ ಬಂದಿದೆ ದೇವರು ಒಳ್ಳೆಯ ಆಶೀರ್ವಾದ ಮಾಡಿ ಗುಂಡ ಮತ್ತು ನಾನು ಮತ್ತು ಗುಂಡ ಸಕ್ಸಸ್ ಆಗ್ತೀನಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ ಜೈ ಹಿಂದ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಇಲ್ಲೇ ಇರಬೇಕು ಸರ್ ಯುವನ್ ಫಸ್ಟ್ ಆಫ್ ಆಲ್ ವೆಲ್ಕಮ್ ನಿಮಗೆ ಅದ್ರ ಜೊತೆಗೆ ಗುಂಡ ಜೊತೆ ಆಕ್ಟ್ ಮಾಡಿ ಎಷ್ಟು ಖುಷಿ ಆಯಿತು ನಿಮ್ಮ ಜರ್ನಿ ಬಗ್ಗೆ ಪ್ಲೀಸ್ ಇದು ನನ್ನ ಫಸ್ಟ್ ಮೂವಿ

ಮೂವಿ ಡೈರೆಕ್ಟರ್ ಮತ್ತು ನಿರ್ದೇಶಕರು ರಘುವರ್ಧನ್ ಅವರು ಎಲ್ಲ ಹೇಳ್ಕೊಟ್ರು ನನಗೆ ಲಾಸ್ಟ್ ಲಾಸ್ಟ್ವರೆಗೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಗೆ ಮೂವಿಗೆ ಒಳ್ಳೆ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸ್ಕ್ರಿಪ್ಟ್ ಇಂದಾಗಲೇ ಚೆನ್ನಾಗಿ ಮಾತಾಡೋದು ಸೂಪರ್ ಆಗಿ ಮಾತಾಡಿದ್ದೆ ಬಿಡು ಥ್ಯಾಂಕ್ ಯು ಥ್ಯಾಂಕ್ ಯು ಯು ಒನ್ ಥ್ಯಾಂಕ್ ಯು ಸೊ ಮಚ್ ಸರ್ ಥ್ಯಾಂಕ್ ಯು ಇದೀಗ ನಮ್ಮ ಸಿನಿಮಾದ ನಾಯಕ ನಾಯಕಿಯನ್ನು ವೆಲ್ಕಮ್ ಮಾಡುವಂತಹ ಸಮಯ ಮೊದಲನೇದಾಗಿ ಎಲ್ಲರೂ ಬಹಳಷ್ಟು ಪ್ರೀತಿಸ್ತಾರೆ ಇವ್ರ ನಾಯಕ ಹೇಳಿದ್ರೆ ಯಾವುದೇ ಸಿನಿಮಾಗೆ ಬಂದ್ರು ಒಂದು ಪಾಸಿಟಿವಿಟಿ ಅನ್ನು ಅವ್ರ ಜೊತೆಗೆ ತರ್ತಾರೆ ವೆರಿ ಟ್ಯಾಲೆಂಟೆಡ್ ವೆರಿ ಬ್ಯೂಟಿಫುಲ್ ದಯವಿಟ್ಟು ಚಪಾಳಿಯೊಂದಿಗೆ ಸ್ವಾಗತಿಸಿ ರಚನಾ ಇಂದರ್ ಒನ್ ಸ್ಟೇಜ್ ಪ್ಲೀಸ್ ದಯವಿಟ್ಟು ರಚನಾ ಅವರು ವೆಲ್ಕಮ್ ರಚನಾ ಅವರೇ ರಚನಾ ಅವ್ರ ಒಬ್ಬರೇ ಇದ್ರೆ ಚೆನ್ನಾಗಿರಲ್ಲ ಜಿ ಜಿ ಅವರು ಹೇಳಿದ ಹಾಗೆ ರಾ ರಾ ಜೊತೆ ಬಂದ್ರೆ ಚಂದ ಅಂತ ಹೇಳಿ ಇನ್ನೊಬ್ರು ನಮ್ಮ ರಿಯಾಲಿಟಿ ಶೋಗಳಿಂದ ಹಿಡಿದು ಸಿನಿಮಾಗಳಿಂದ ಹಿಡಿದು ಎಲ್ಲಿ ಹೋದ್ರು ರಾಕೇಶ್ ಅಡಿಗ ಅವರಿಗೆ ಜನರು ಸದಾ ಪ್ರೀತಿಯನ್ನು ಕೊಡ್ತಾ ಇರ್ತಾರೆ ಅದರಲ್ಲೂ ಮರ್ಯಾದೆ ಪ್ರಶ್ನೆ ಆದ್ಮೇಲೆ ಇನ್ನಷ್ಟು ಒಬ್ಬ ಆರ್ಟಿಸ್ಟ್ ಆಗಿ ಕಲಾವಿದರಾಗಿ ಮತ್ತಷ್ಟು ಪ್ರೀತಿಯನ್ನ ಪಡೆದಿದ್ದಾರೆ ನಮ್ಮ ರಾಕೇಶ್ ಅಡಿಗ ಅವರು ನಿಮ್ಗೂ ಕೂಡ ಹಾಸಿ ವೆಲ್ಕಮ್ ಆ್ಯಂಡ್ ಕಂಗ್ರಾಚುಲೇಷನ್ಸ್ ರಾಕೇಶ್ ಅಲ್ಲೇ ರಚನಾ ಅವರೇ ಮೊದಲನೇದಾಗಿ ನಾನು ಮತ್ತು ಗೊಂಡಾಪಾ ಬಗ್ಗೆ ನಿಮ್ಮ ಪಾತ್ರದ ಬಗ್ಗೆ ಎಷ್ಟು ರಿವೀಲ್ ಮಾಡಬಹುದು ಅದ್ರ ಜೊತೆಗೆ ಈ ಜರ್ನಿ ಹೇಳಿತ್ತು ಪ್ಲೀಸ್ ಎಕ್ಸ್ಪ್ಲೈನ್ ಮಿತ್ರರೆಲ್ಲರಿಗೂ ನಮಸ್ಕಾರ ಸಾರಿ ಸ್ವಲ್ಪ ಲೇಟ್ ಆಯಿತು ಬರೋದಕ್ಕೆ ಇನ್ ಮುಂದೆ ಆಗಲ್ಲ ಮುಂಚೆ ಆಗಿದೆ ಇನ್ ಮುಂದೆ ಆಗಲ್ಲ ಬಿಡಿ ಆ್ಯಂಡ್ ನಾನು ಮತ್ತು ಗೊಂಡ ಪಾರ್ಟ್ ಟೂಗೆ ರಘು ಅವ್ರ ಅಪ್ರೋಚ್ ಮಾಡಿದಾಗ ನಂಗೆ ತುಂಬ ಖುಷಿ ಆಯಿತು ಯಾಕಂದರೆ ನಾನು ಮತ್ತು ಗೊಂಡ ಪಾರ್ಟ್ ಒನ್ ನೋಡಿದ್ದೆ ಆ್ಯಂಡ್ ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಪಾತ್ರ ಆ್ಯಂಡ್ ಈ ಸಿನಿಮಾ ಮಾಡ್ತಿದ್ದಾಗ ಹರಿಕದೆಲ್ಲ ಗಿರಿಕದೆ ಮತ್ತೆ ತ್ರಿಬಲ್ ರೈಡಿಂಗ್ ಶೂಟಿಂಗ್ ಟೈಮ್ ನಡೀತಾ ಇತ್ತು ಅದು ಮುಗ್ದಿತ್ತು ಆಲ್ಮೋಸ್ಟ್ ಸೊ ಬೇಸಿಕ್ಲಿ ಫ್ಯಾಮಿಲಿ ಆಡಿಯನ್ಸ್ಗೆ ನಾನು ತುಂಬಾ ಕನೆಕ್ಟ್ ಆಗಿದ್ದೆ ಮಕ್ಕಳಿಗೆ ನಂಗೆ ನನ್ನ ನೋಡಿದ್ರೆ ತುಂಬಾ ಇಷ್ಟ ಆಗ್ತಾ ಇದ್ರು ಸೊ ಆ ಆ ಟೈಮ್ ಅಲ್ಲಿ ನಾನು ಮತ್ತುಕೊಂಡ ಆಫರ್ ನಂಗೆ ಬಂದಿರೋದು ನಂಗೆ ತುಂಬಾನೇ ಖುಷಿ ಆಯ್ತು ಇನ್ನೂ ಚೆನ್ನಾಗಿ ಕನೆಕ್ಟ್ ಆಗ್ಬೋದು ಮಕ್ಕಳ ಜೊತೆ ಅಂತ ಅಂಡ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಂಗೆ ಅನ್ಸುತ್ತೆ ಸಿನಿಮಾ ನೀನ್ ನೋಡಿ ಹೇಳ್ಬೇಕಾಗುತ್ತೆ ಮುಂದೆ ಪಿ ಅವರು ತನ್ವಿಕ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಸೀನರಿ ಸೀನಿಕ್ ಸಿನಿಮಾಟೋಗ್ರಫಿ ಅಂತ ಬ್ಯೂಟಿಫುಲ್ ಆಗಿದೆ ನೀವು ಥಿಯೇಟ್ರಲ್ಲಿ ಹೋಗಿ ನೋಡಿದ್ರೆ ಇಟ್ಸ್ ಬ್ಯೂಟಿಫುಲ್ ವಿಶುವಲ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು ಅಂಡ್ ರಘು ಅವ್ರು ಕೂಡ ತುಂಬಾ ಚೆನ್ನಾಗಿ ನನ್ನ ಕ್ರೈನ್ ಕೆಲಸ ಮಾಡಿಸ್ಕೊಂಡಿದ್ದಾರೆ ನಂಗೆ ಸೆಂಟ್ರಲ್ಲಿ ಎಂಟರ್ಟೈನ್ಮೆಂಟ್ ಅಂದ್ರೆ ನಮ್ಮ ಬಟ್ಟಿ ನಮ್ಮ ಗುಂಡ ತುಂಬಾ ಎಷ್ಟೇ ಇದು ಟೈರ್ಡ್ ಆಗಿದ್ರು ಅವನ್ನ ನೋಡಿದ್ರೆ ಫುಲ್ ಖುಷಿ ಆಗ್ಬಿಡ್ತಾ ಇತ್ತು ಅವನ ಜೊತೆ ಇದು ಟೈಮ್ ಕಟ್ತಿರೋದೇ ಗೊತ್ತಾಗ್ತಾ ಇತ್ತಿಲ್ಲ ಆ್ಯಂಡ್ ರಾಕೇಶ್ ಅವ್ರ ಜೊತೆ ನನ್ನ ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ ಫಸ್ಟ್ ಟೈಮ್ ತುಂಬ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡೋದು ಅವ್ರದೇ ಒಂದು ಥಿಂಕಿಂಗ್ ತುಂಬ ಡಿಫ್ರೆಂಟ್ ಆಗಿದೆ ಒಳ್ಳೆ ಪಾಸಿಟಿವ್ ಡಿಫ್ರೆನ್ಸ್ ಅಂಡ್ ಅಷ್ಟೇ ನಮ್ಮ ಟೀಸರ್ ನೋಡಿದಿರಾ ನಾನು ನಿಮ್ಮ ಜೊತೆನೇ ನೋಡಿರೋದು ನಮ್ಮ ಸಿನಿಮಾ ಏನು ಫ್ಯೂಚರ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ ಪ್ಲೀಸ್ ನಮ್ಮನ್ನ ಹೀಗೆ ಸಪೋರ್ಟ್ ಮಾಡ್ತಾ ಹೋಗಿ ನನ್ನ ಪಾತ್ರದ ಹೆಸರು ಇಂದು ಏನ್ ಮಾಡ್ತಾ ಪ್ಯಾಂಪರ್ ಮಾಡುವಂತ ಹುಡುಗಿ ಅವಳು ಅವಿನಾಶ್ ಅವರು ನನ್ನ ತಂದೆ ಪಾತ್ರ ಮಾಡ್ತಾ ಇದಾರೆ ಅಂಡ್ ಅಂಡ್ ಒಂದು ದೊಡ್ಡ ಮ್ಯಾನ್ ಊಟಿಯಲ್ಲಿ ನಡೆಯುವಂತಹ ಅಂತ ಹೇಳಿದ್ರು ಸೊ ಊಟಿಯಲ್ಲಿ ಒಂದಷ್ಟು ಪಾತ್ರ ನಡೆಯುವ ನಾಯಿ ಇಡೀ ಸಿನಿಮಾ ನಾಯಿ ಮೇಲೆ ಹೋಗಿರೋದ್ರಿಂದ ನಾನು ನಾಯಿ ಕಡಿತಾ ಇರ್ತೀನಿ ಫುಲ್ ನಂದು ಪೋಷನ್ ಎಲ್ಲೆಲ್ಲಿದೆ ಅಲ್ಲಿ ನಾಯಿ ಇದೆ

ಪ್ರಾಣಿಗಳ ಮೇಲೆ ನಿಮ್ಗೆ ಎಷ್ಟು ಒಲವಿದೆ ಅನ್ನೋದ್ರ ಬಗ್ಗೆ ಅಂತ ಹೇಳಬೇಕು ಯಾಕಂತ ಹೇಳಿದ್ರೆ ನಾನು ಮತ್ತು ಗುಂಡದಿಂದ ಪ್ರೀತಿ ಜಾಸ್ತಿ ಆಗಿದ್ಯಾ ಹೇಗೆ ಈ ಜರ್ನಿ ಹೇಗಿತ್ತು ನೀವು ಎಷ್ಟು ಎಂಜಾಯ್ ಮಾಡಿದ್ರಿ ಅಂಡ್ ಶಂಕರ ಪಾತ್ರ ಎಷ್ಟು ಸ್ಪೆಷಲ್ ನಿಮಗೆ ಮೊದಲನೇದಾಗಿ ನನಗೆ ತುಂಬಾ ಹೆಮ್ಮೆ ಇದೆ ಈ ಟೀಮ್ ಅಲ್ಲಿ ಆಟ ಆಗೋಕೆ ಯಾಕಂದ್ರೆ ಇದು ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಆಲ್ರೆಡಿ ಸಕ್ಸಸ್ಫುಲ್ ಫ್ರಾಂಚೈಸ್ ನಾನು ಮತ್ತೆ ಗುಂಡ ಇಡೀ ಕರ್ನಾಟಕ ಜನತೆ ಗೊತ್ತು ಅಪ್ರಿಶಿಯೇಟ್ ಮಾಡಿದ್ದಾರೆ ಅದನ್ನ ಬ್ಲೆಸ್ ಮಾಡಿದ್ದಾರೆ ಸೊ ಅಂತ ಒಂದು ಸಕ್ಸಸ್ಫುಲ್ ಟೀಮ್ ಜೊತೆ ನಾವು ಭಾಗಿಯಾಗಿರೋದು ಒಂದು ಹೆಮ್ಮೆ ಕೂಡ ಶಂಕರ ಅನ್ನೋ ಪಾತ್ರ ಒಂದು ಮುಗ್ಧ ಹಳ್ಳಿ ಹುಡುಗನ ಪಾತ್ರ ತುಂಬಾ ಸಹಜವಾಗಿ ಇರುವಂತ ಪಾತ್ರ ಸೊ ಆಕ್ಟಿಂಗ್ ಮಾಡುವಾಗ ಗುಂಡನ್ ಜೊತೆ ಅಳು ನಿಜವಾಗ್ಲೂ ಬರ್ತಾ ಇತ್ತು ನಗು ನಿಜವಾಗ್ಲೂ ಆಗ್ತಾ ಇತ್ತು ಆ ಎಮೋಷನ್ಸ್ ಜೆನ್ಯನ್ ಆಗಿ ಹಾಡ್ಲಿ ಬರ್ತಾ ಇತ್ತು ಸೊ ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು ನಮ್ಮ ಡೈರೆಕ್ಟರ್ ಈಸಿ ಇರ್ಲಿಲ್ಲ ಅವ್ರಿಗೆ ಟಾಸ್ಕ್ ಬಹಳವ್ರನ್ನ ಸಾಕಷ್ಟು ಲೊಕೇಶನ್ ಶೂಟ್ ಮಾಡ್ತಾ ಇದ್ವಿ ನೇಚರ್ ತುಂಬಾ ಕೆಲಸ ಕೊಡ್ತಾ ಇತ್ತು ಚಾಲೆಂಜಸ್ ಕೊಡ್ತಾ ಇತ್ತು ಮಳೆ ಬರೋದು ಶೂಟಿಂಗ್ ಇದಾಗೋದು ಬಟ್ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗ್ತಾ ಇರಲಿಲ್ಲ ಅವರು ಎರಡು ಮೂರು ದಿನ ಎಕ್ಸ್ಟ್ರಾ ಆಗಲಿ ಅಂತ ವೈಟ್ ಮಾಡ್ತಾ ಇದ್ರು ಸೊ ಅದಕ್ಕೆ ನಿಜವಾಗ್ಲು ಹೆಡ್ಸ್ ಆಫ್ ಅವರಿಗೆ ಅವರು ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ತುಂಬಾ ಕಷ್ಟಪಟ್ಟಿದ್ದಾರೆ ಯಾಕಂದ್ರೆ ಡಾಗ್ ನ ಇಟ್ಕೊಂಡು ಮಾಡುವಾಗ ನೇಚರು ಸಿಕ್ಕಾಪಟ್ಟೆ ಮಳೆ ಅಲ್ಲಿ ಗಾಳಿ ಅಂತ ಟೈಮಲ್ಲಿ ನಮಗೆ ಬೇಕಾಗಿರೋ ಶಾರ್ಟ್ ಸಿಗ್ತಾ ಇರ್ಲಿಲ್ಲ ಬಟ್ ಟೈಮ್ ಇರ್ಲಿಲ್ಲ ಲೊಕೇಶನ್ ಅದು ಏನೂ ಕೇರ್ ಮಾಡದೆ ಮತ್ತೆ ಇನ್ನೊಂದಿನ ದಿನ ಆದ್ರೂ ಪರವಾಗಿಲ್ಲ ನಾನು ಕಾಂಪ್ರಮೈಸ್ ಆಗ್ಬಾರ್ದು ಅಂತ ಮಾಡಿರೋದು ನನ್ಗೆ ತುಂಬಾ ಹೆಮ್ಮೆ ಅನ್ನಿಸ್ತು ಇಂತ ಒಂದು ಟೀಮ್ ಜೊತೆ ನಾನು ವರ್ಕ್ ಮಾಡ್ತಾ ಇದ್ದೇನೆ ಯಂಗ್ಸ್ಟರ್ ವೆರಿ ಟ್ಯಾಲೆಂಟೆಡ್ ಸುಮ್ನೆ ಕ್ಯಾಮ್ರಾ ತರ ನೋಡ್ತಾ ಇರ್ತಾರೆ ಮರ ವಿಲೆ ಯಾವಾಗ್ಲೂ ಯಾವಾಗ್ಲೂ ಅದೇ ಗುಂಗಲ್ ಇರ್ತಾರೆ ಇಸ್ ವೆರಿ ಪ್ರೊಫೆಷನಲ್ ಅಂಡ್ ಬಂಟಿ ನಮ್ಮ ಬಂಟಿನ ಟ್ರೈನ್ ಮಾಡಿದವರು ಆಗ್ಬೋದು ಮೇಡಮ್ ಆಗ್ಬೋದು ಅಂಡ್ ನಮ್ಮ ಸ್ವಾಮಿ ಬ್ರದರ್ ಆಗ್ಬೋದು ಚಿಕ್ಕ ತರ ಟ್ರೀಟ್ ಮಾಡ್ತಾರ ಅವರು ಬಂಟಿ ಎಲ್ಲ ನೋಡಿದ್ರೆ ಬಂಟಿ ಯಾಕೋ ಅಂದ್ರೆ ಕರೆಕ್ಟ್ ಆಗಿರ್ತಾನೆ ಅಂಡ್ ಅವನ್ಗೆ ಜಾಸ್ತಿ ರಾಯಲ್ ಟ್ರೀಟ್ಮೆಂಟ್ ಶೂಟಿಂಗ್ ಅಲ್ಲಿ ನಮ್ಮೆಲ್ಲರ್ಕಿಂತ ಅವನಿಗೆ ಒಂದ್ ಚೂರ್ ಬಿಸಿಲಾದ್ರೆ ಅವರು ಸಾಯಿ ಬಿಸಿಲಿದೆ ಅವ್ನ ರೆಸ್ಟ್ ಮಾಡ್ಲಿ ಅಂತ ಎ ಸಿ ಹಾಕಿ ನೀಟಾಗಿ ಕಾರ್ ಮಲಗಿಸ್ತಾರೆ ಹೆಂಗೆ ಇವಾಗ ದೊಡ್ಡ ದೊಡ್ಡ ಫಿಲಮ್ ಅಲ್ಲಿ ಹೀರೋ ಬಂದ್ರ ಹೀರೋ ಬಂದ್ರ ಅಂತ ಹೆಂಗಿನ ಎಲ್ಲ ಆರ್ಟಿಸ್ಟ್ ಕಾಯ್ತಾರ ಆ ತರ ಬಂಟಿ ಬಂದ ಬಂಡಿ ಬಂದ ಅಂತ ನಾವು ಕಾಯ್ಬೇಕು ಸೊ ಹೀ ದ ಸ್ಟಾರ್ ಆಫ್ ದ ಶೋ ಕತೆ ಅಂತ ಬಂದಾಗ ಒಂದು ಜಾಸ್ತಿ ಹೇಳಕ್ ಆಗಲ್ಲ ಬಟ್ ಒಂದ್ ನನಗ್ ಖುಷಿ ಆಗಿತ್ತು ಪರ್ಸನಲಿ ಏನಂದ್ರೆ ಏನು ಕ್ಲೀಶೇ ಇಲ್ಲ ಇವಾಗ ನೋಡಿದ ತಕ್ಷಣ ಗೆಸ್ ಮಾಡ್ಬಿಡ್ತಾರೆ ಓಕೆ ಹೀರೋ ಹೀರೋಯಿನ್ ಅಂದ ತಕ್ಷಣ ಏನೋ ಒಂದು ಹಿಂಗ್ ಅದು ಇರ್ಬೋದು ಇದಿರ್ಬೋದು ಅಂತ ಆತರ ಏನು ಪ್ರೊಡಿಕ್ಟ್ ಮಾಡಕ್ ಆಗಲ್ಲ ತುಂಬಾ ಫ್ರೆಶ್ ಆಗಿದೆ ಅಂಡ್ ಕಂಪ್ಲೀಟ್ಲಿ ಗುಂಡಾ ಸೆಂಟ್ರಿಕ್ ಆಗಿದೆ ಸೊ ಐ ಆಮ್ ವೆರಿ ಎಕ್ಸೈಟೆಡ್ ಇನ್ ಮಿಕ್ಕಿದ್ದು ವರ್ಕ್ ಮಾತಾಡ್ಲಿ ಇನ್ನೂ ಟ್ರೈಲರ್ ಬರುತ್ತೆ ಇನ್ನೊಂದು ಪೋಸ್ಟರ್ಸ್ ಎಲ್ಲಾದ್ರಲ್ಲೂ ಯುನಿಕ್ನೆಸ್ ಕಾಣುತ್ತೆ ಅಂಡ್ ಪ್ರೆಸೆನ್ಸ್ ನಮ್ಮ ಇಡೀ ಟೀಮ್ ಗೆ ಒಂದು ದೊಡ್ಡ ಮೋಟಿವೇಶನ್ ಅಂಡ್ ಸ್ಟ್ರೆಂತ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಚಾಲೆಂಜ್ ಅಂತ ಇರಲಿಲ್ಲ ನಿಜವಾಗ್ಲೂ ಎಂಜಾಯ್ ಮಾಡಿದೆ ಆ ವೆದರ್ ಲೊಕೇಶನ್ಗಳು ಬೆಟ್ಟ ಗುಡ್ಡ ಹತ್ತಬೇಕಿತ್ತು ಗಾಡಿಗಳು ಹೋಗ್ತಾ ಇರ್ಲಿಲ್ಲ ತುಂಬಾ ಕಡೆ ಅವೆಲ್ಲ ಚಾಲೆಂಜಿಂಗ್ ಆಗಿತ್ತು ಅಂಡ್ ಮೊದಲು ಬಂಡಿ ಜೊತೆ ಅಡ್ಜಸ್ಟ್ ಆಗೋದು ಒಂದು ಚಾಲೆಂಜ್ ಯಾಕಂದ್ರೆ ಟ್ರೈನರ್ ಹೇಳ್ಕೊಟ್ಟಿರ್ತಾರೆ ನಮ್ಮ ಸ್ವಾಮಿ ಅವರು ಅವರೆಲ್ಲ ಹೇಳ್ಕೊಟ್ರು ಇದೇ ತರ ನಡ್ಕೊಬೇಕು ಮೊದಲೇ ಅವ್ರು ಸೆಟ್ ಆಗಲ್ಲ ಅದಕ್ಕೊಂದು ಸ್ವಲ್ಪ ಅವಕ್ಕೂ ಅಭ್ಯಾಸ ಆಗ್ಬೇಕು ಅದೆಲ್ಲ ಚಾಲೆಂಜ್ ಅನ್ನೋದಕ್ಕಿಂತ ತುಂಬಾ ಮಜಾ ಇತ್ತು ಏನೋ ಸಾಕಷ್ಟು ಹೊಸ ವಿಷಯಗಳು ಕಲಿತೆ ಅಂತ ಅನಿಸ್ತು ನನ್ಗೆ ಅಂಡ್ ಪರ್ಫಾರ್ಮೆನ್ಸ್ ಅಲ್ಲೂ ನಾನು ಹೇಳ್ದಂಗೆ ನಿಜವಾಗ್ಲೂ ಅಳು ಬಂದಿದೆ ನಿಜವಾಗ್ಲೂ ನಗು ಬಂದಿದೆ ನಿಜವಾಗ್ಲೂ ಭಾವನೆಗೆ ಬಂದಿದೆ ಅವನನ್ನ ನೋಡ್ತಾ ಆಕ್ಟಿಂಗ್ ಮಾಡುವಾಗ ನಿಜವಾಗ್ಲೂ ಎಮೋಷನಲ್ ಔಟ್ ಪೋಸ್ಟ್ ಆಗಿದೆ ಸೊ ಅದೊಂದ್ ಸ್ಪೆಷಲ್ ಬಂತೆ ಎಸ್ ಥ್ಯಾಂಕ್ ಯು ಸೊ ಮಚ್ ಮಾಚ್ಗೆ ಥ್ಯಾಂಕ್ ಯು ಸೊ ಮಚ್ ರಾಕೇಶ್ ಅವರೆ ಥ್ಯಾಂಕ್ ಯು ಸೊ ಮಚ್ ರಚನಾ ಅವರೆ ಜೊತೆಗೆ ಬಹಳಷ್ಟು ಮೆಮರೀಸ್ ನಿಮ್ಗೆ ಖಂಡಿತ್ವಾಗೇ ಇದೆ ಇವತ್ತು ಪಾಟ್ ಟು ಟೀಸರ್ ಈಗಷ್ಟೇ ಲಾಂಚ್ ಆಯ್ತು ಸೊ ಇನೀ ಟೀಮ್ ಬಗ್ಗೆ ನಾನು ಮತ್ತು ಗುಂಡ ಪಾಟ್ ಒನ್ ಬಗ್ಗೆ ನೆಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ಈಗ ಬೆಸ್ಟ್ ವಿಷಯಸ್ ಏನು ಹೇಳ್ತಿಲ್ಲ ಮೊದಲಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಪ್ರೀತಿ ತುಂಬಿದ ನಮಸ್ಕಾರ ಜೊತೆಗೆ ಈ ಒಂದು ವೇದಿಕೆಯಲ್ಲಿ ಬ್ಯಾಂಕ್ ಜನಾರ್ದನ್ ಸರ್ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ನಾನು ಮಾತು ಶುರು ಮಾಡ್ತೀನಿ ಮೊದಲನೇದಾಗಿ ನಾನು ಮತ್ತು ಗುಂಡ ಟು ಸಿನಿಮಾಗೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ತುಂಬಾ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ನಾನು ಬಾಬುನ ಹತ್ರ ಕೇಳ್ಕೊತೀನಿ ಶಿರ್ಡಿ ಸಾಯಿ ಬಾಬು ನತ್ರ ಯಾಕಂದ್ರೆ ಬಾಬವ್ರ ಭಕ್ತರೆ ನಮ್ಮ ಪಾರ್ಟ್ ಒನ್ ನ ನಿರ್ಮಾಪಕರು ಪಾರ್ಟ್ ಟು ನ ನಿರ್ದೇಶಕರು ಸೊ ಆ ಒಂದು ಭಕ್ತಿ ಆ ಸಿನಿಮಾ ಮೇಲಿನ ಪ್ರೀತಿ ಅತಿ ಹೆಚ್ಚಾಗಿದೆ ನಮ್ಮ ರಘುವಾಸ್ ಅಂತದರ್ಗೆ ಆ ಸಿನಿಮಾ ಅಂದ್ರೇ ಅಷ್ಟು ಹುಚ್ಚು ಸಿನಿಮಾ ಅಂದ್ರೇ ಬೆಳಗಿಂದ ಸಂಜೆವರೆಗೂ ಸಿನಿಮಾ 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 ಮಲ್ಕಂಡ್ಮೇಲೆ ಅವ್ರ ಜೊತೆ ಯಾವಾಗಲೂ ಪಕ್ಕದಲ್ಲಿ ಮಲಗಿಲ್ಲ ಈ ಸಿನಿಮಾ ಈಶಾಡ್ ಅಂತ ಏನೂ ಹೊಡೆದಿಲ್ಲ ನಮಗೆ ಸೊ ಒಂದು ಒಳ್ಳೆ ಸಿನಿಮಾನ ಕನ್ನಡ ಚಿತ್ರರಂಗಕ್ಕೆ ನೀಡಿದಂಥ ಒಂದು ಹೆಗ್ಗಳಿಕೆ ನಮ್ಮ ಪೊಯಂ ಪಿಕ್ಚರ್ಸ್ಗೆ ಸಲ್ಲುತ್ತೆ ನಿರ್ಮಾಪಕರಾದ ರಘುವಾಸವರಾಗಿರ್ಬೋದು ರೈಟ್ರು ಈ ಕಥೆನ ಬರೆದಂಥ ನಮ್ಮ ಸ್ಯಾಂಡಿ ಸ್ಯಾಂಡಿ ಅಂತ ಹೇಳ್ತೀವಿ ಅವ್ರನ್ನ ವಿವೇಕಾನಂದ್ ಅಂತ ಕರಿತೀವಿ ಅವ್ರಿಗಾಗಿರ್ಬೋದು ನಿರ್ದೇಶಕರಿಗಾಗಿರ್ಬೋದು ಜೊತೆಗೆ ಚಿತ್ರದ ಗಳನ್ನ ಬರೆದಂತಹ ಶರತ್ ಚಕ್ರವರ್ತಿ ಹಾಗೆ ಹಾಡುಗಳನ್ನ ಬರೆದಂತಹ ನಮ್ಮ ರೋಹಿತ್ ರಮಣ್ ಇಡೀ ತಂಡ ಒಂದು ಪ್ರೀತಿಯಿಂದ ಆ ಒಂದು ಸಿನಿಮಾನ ಮಾಡಿದ್ವಿ ಇಡೀ ಕರ್ನಾಟಕದ ಜನತೆ ಅದನ್ನ ಹರಿಸಿ ಹಾರೈಸಿ ಒಪ್ಕೊಂಡ್ರು ಅದೇ ರೀತಿಯಾಗಿ ಪಾರ್ಟ್ ಟೂ ಸಿನಿಮಾ ಕೂಡ ನಿಮ್ಗೆ ಮನಮುಟ್ಟುತ್ತೆ ಆ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ಅನ್ನೋ ನಂಬಿಕೆ ನನಗಿದೆ ತುಂಬಾ ಖುಷಿ ಆಗುತ್ತೆ ಯಾಕಂದ್ರೆ ಪ್ರಾಣಿಗಳ ಜೊತೆ ಕೆಲಸ ಮಾಡೋದು ಇದನ್ನ ನಾವು ಒಂದು ನಾಲ್ಕು ವರ್ಷದಿಂದ ಹೇಳ್ಕೊಂಡು ಹೊಂದಿದೀವಿ ಪಾರ್ಟ್ ಬಂದ ಇದೇ ವಿಷಯ ಮಾತಾಡಿದ್ವಿ ತುಂಬಾ ಕಷ್ಟ ಸೊ ಅದನ್ನ ಇವಾಗ ಗೊತ್ತಿರುತ್ತೆ ಸೊ ಅದ್ರ ಜೊತೆ ಹೊಡೆದಾಡ್ಕೊಂಡು ಇಲ್ಲ ಜಾಸ್ತಿ ಪ್ರೀತಿಸ್ಕೊಂಡು ಕೆಲಸ ಮಾಡಬೇಕಾಗುತ್ತೆ ಸೊ ನಾಯಕರಿಗಾಗಿರ್ಬೋದು ನಾಯಕಿಯರಿಗಾಗಿರ್ಬೋದು ಇಬ್ಬರಿಗೂ ಕೂಡ ಶುಭಾಶಯಗಳು ಒಳ್ಳೇದಾಗ್ಲಿ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಮತ್ತೊಮ್ಮೆ ಪ್ರೀತಿ ತುಂಬಿದ ಶುಭಾಶಯ ಹೇಳಕ್ ಇಷ್ಟಪಡ್ತೀನಿ ಆಲ್ ದ ಬೆಸ್ಟ್ ಒಳ್ಳೇದಾಗ್ಲಿ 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 ಕನ್ನಡದ ರಸಿಕರ ಮೇಲೂ ಕೂಡ ಅಷ್ಟೇ ನಂಬಿಕೆ ಇದೆ ಪಾರ್ಟ್ ಒನ್ ಸಿನಿಮಾನ ಯಾವ ರೀತಿಯಾಗಿ ಒಪ್ಕೊಂಡ್ರು ಅದೇ ರೀತಿಯಾಗಿ ಪಾರ್ಟ್ ಟೂನು ಕೂಡ ಅಪ್ಕೊಳ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ಆ ಖಂಡಿತ ಆ ಒಂದು ಮನರಂಜನೆ ಆಗಿರ್ಬೋದು ಎಮೋಷನ್ ಆಗಿರ್ಬೋದು ಪ್ರತಿಯೊಂದು ಈ ಸಿನಿಮಾದಲ್ಲಿ ಅಡಗಿರುತ್ತೆ ಅನ್ನೋ ನಂಬಿಕೆ ನನಗಿದೆ ನಾನು ಕೂಡ ಚಿತ್ರ ನೋಡಕ್ಕೆ ಕಾಯ್ತಾ ಇದ್ದೀನಿ ಸೊ ಮತ್ತೊಮ್ಮೆ ಎಲ್ರಿಗೂ ಕೂಡ ಆಲ್ ದ ಬೆಸ್ಟ್ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಥ್ಯಾಂಕ್ ಯು ಫ್ಲಾಶ್ ಬ್ಯಾಕ್ ಅಲ್ಲಿ ಬರ್ತೀರಾ ನೀವು ಅಂತ ಕೇಳ್ತಿದ್ದಾರೆ ಈ ಸಿನಿಮಾ ಗೊತ್ತಿಲ್ಲ ನಾನು ಸಿನಿಮಾ ನಾನೇ ನೋಡ್ಬೇಕು ಇಲ್ಲ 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 ಬಳಸ್ಕೊಂಡ್ರು ನಮ್ಮ ಸಿನಿಮಾನೇ ಅಲ್ವಾ ಖುಷಿ ಇರುತ್ತೆ ಬಳಸ್ಕೊಂಡ್ರು ನಮ್ಮ ಸಿನಿಮಾ ನಮ್ಮ ಟೀಮು ಸ್ವಲ್ಪ ಒಂದು ತಂಡ ಈಗ ಒಂದು ಸಿನಿಮಾ ಆಗಿ ಅದು ಪಾರ್ಟ್ ಟೂ ಆಗುತ್ತೆ ಅನ್ನೋದು ಒಂದು ಖುಷಿ ಯಾಕಂದರೆ ಅಷ್ಟು ಪ್ರೀಕೆ ಸಿಕ್ಕಿರುತ್ತೆ ಹಾಗಾಗಿ ಭಾಗ ಎರಡನ್ನು ತೆಗಿಯೋಕೆ ಸಾಧ್ಯ ಆಗುತ್ತೆ ಸೊ ಆ ವಿಷ್ಯದಲ್ಲಿ ನೋಡಬೇಕು ಅಂತಂದ್ರೆ ಪಾರ್ಟ್ ಟು ಬರ್ತದೆ ಅನ್ನೋದೊಂದು ದೊಡ್ಡ ಖುಷಿ ಸೊ ಅದರಲ್ಲಿ ನಮ್ಮನ್ನು ಹಾಕೊಂಡಿರ್ತಾರೆ ಅಂತಂದ್ರೆ ಸಿನಿಮಾದಲ್ಲಿ ಕುತ್ಕಂಡ ನೋಡಲಿಕ್ಕೆ ಬಂದ್ಬಿಟ್ಟು ನಮ್ಗೆ ಅಲ್ಲ ಇನ್ನೊಂದು ಖುಷಿ ಆಗುತ್ತೆ ಅನಿಸುತ್ತೆ ಗಣ ಹಾಕ್ಕೊಂಡಿದೀಯಾ ಅಂತ ನೋಡು ಟೀಚರಲ್ಲಿ ನೀವು ಜಾಸ್ತಿ ಇದ್ರಿ ನಾನು ನೋಡಲಿಲ್ಲ ನಂದೇ ಜಾಸ್ತಿ ಇತ್ತಾ ಅದೇ ಅದ್ರದ್ದು ಕೇಳಿ ಆಮೇಲೆ ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ದಯವಿಟ್ಟು ಇಲ್ಲೇ ಇರಬೇಕು ಶಿವರಾಜ್ ಕೆಆರ್ ಪಿಟೆ ಅವರೇ ಇದೀಗ ರಘುಹಾಸನ್ ಅವರು ದಯವಿಟ್ಟು ಒಂದು ಬಕಿಯನ್ನು ಕೊಡೋದ್ರ ಮೂಲಕ ಶಿವರಾಜ್ ಕೆಆರ್ ಪಿಟೆ ಅವರಿಗೆ ಧನ್ಯವಾದಗಳನ್ನ ತಿಳಿಸಬೇಕು ಅಂತ ಇದ್ದೀನಿ ರಘುಹಾಸನ್ ಅವರು ಅವರಿಗೆ ಕೊಡ್ತಿರೋದು ಎರಡು ಸೇರಿಸಿ ಒಂದ್ರಲ್ಲೇ ಮುಗಿಸಿ ಅಂತ ಶಿವಲಜಾ ಮೇಡಮ್ ಅವ್ರಿಗೆ ನನ್ನ ತುಂಬ ಎಲ್ವಿಷರು ನಮ್ಗೆ ಒಳ್ಳೇದಾಗಲಿ ಅಂತ ಯಾವಾಗಲೂ ಬಯಸೋವಂಥ ಅವ್ರು ಬಂದು ಟೀಸರ್ ಲಾಂಚ್ ಮಾಡಿ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಮೇಡಮ್ ನಿಮ್ಮ ಆಶೀರ್ವಾದ ನಿಮ್ಮ ಆರೈಕೆ ಹಿಂಗೆ ಇರಲಿ ನಿಮಗೆ ಮತ್ತು ಪಾರ್ಟ್ ಒನ್ ಪಾರ್ಟ್ ಒನ್ನಲ್ಲಿ ಯಾರ್ಯಾರು ಇದ್ರು ಯಾರ್ಯಾರು ಮಾಡಿದರೆ ಅವ್ರಿಗೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಅವರ ಒಂದು ಏನು ಹೇಳ್ತಾರೆ ಅವರೊಂದು ಕಷ್ಟಪಟ್ಟು ಒಂದು ಬುನಾದಿ ಹಾಕಿರೋದ್ರಿಂದ ನಾವು ಪಾರ್ಟ್ ಟು ಮಾಡಿರೋದು ಸೊ ನಾನು ಆ್ಯಕ್ಚುಲಿ ಕಥೆಗಾರ ನಮ್ಮ ಸ್ಯಾಂಡಿ ನಾನು ಕತೆ ಮಾಡಿದ್ದೆವು ಫಸ್ಟ್ ಪಾರ್ಟು ಈಗ ಸೆಕೆಂಡ್ ಪಾರ್ಟು ನಾನೇ ಟೋಟಲ್ ಕತೆ ಮಾಡಿಕೊಂಡು ಮತ್ತು ರೈಟಿಂಗ್ ಡಿಪಾರ್ಟ್ಮೆಂಟು ನಾನು ಅಂತ ಮಾಡಿದ್ದೀವಿ ಮತ್ತು ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಹಾರ್ಟ್ ಡಿಪಾರ್ಟ್ಮೆಂಟು ಎಲ್ಲರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಮತ್ತೆ ರಚನಾನಂದ ಅವರವರು ಮತ್ತು ರಾಕೇಶ್ ಅವ್ರಿಗೆ ಸ್ಪೆಷಲ್ ಥ್ಯಾಂಕ್ಸ್ ನಿಮ್ಗೆಲ್ಲ ಕಾಟ ಕೊಟ್ಟಿದ್ದೀನಿ ಒಂದು ಸ್ವಲ್ಪ ಅವಾಗ ಟೈಮಿಂಗು ಯಾವುದೋ ಹೇಳಿ ಯಾವುದೇ ಯಾವ್ದಾದ್ರೂ ಟೈಮಿಂಗ್ ಇದ್ದೆ ಮತ್ತೆ ಇವಾಗ ನಾನು ಮೊದಲೇ ಹೇಳಿದ್ದೆ ನಿಮ್ಗೊಂದ್ಸಲ ಸಲ ಇವಾಗ ಟೈಟಲ್ ಟೀಸರ್ ಬಿಟ್ಟಾಗ ಎಲ್ಲ ಮೀಡಿಯಾದ್ರಾಗ ಹೇಳಿದ್ದೆ ಸರ್ ಇದು ಜಸ್ಟ್ ಟೈಟಲ್ ಟೀಸರು ಟೀಸರ್ ನೋಡಿ ನಿಮಗೆ ಬೇರೆ ಒಂದು ಅನುಭವ ಆಗುತ್ತೆ ಅಂತ ಇವಾಗ ನಿಮಗೆ ಗೊತ್ತಾಗಿರ್ಬೋದು ಟೀಸರ್ ನೋಡಿದ ಮೇಲೆ ಸಿನಿಮಾ ಯಾವ ಮಟ್ಟಕ್ಕಿದೆ ಕತೆ ಏನ್ ಹೇಳೋ ಕೊರಟಿದ್ದಾರೆ ಕತೆ ಏನೋ ಪಾರ್ಟು ಅಂದ ತಕ್ಷಣ ಏನೇನೋ ಹುಚ್ಚುಚಾಟಾಗಿ ಏನೇನೋ ಮಾಡೋದಲ್ಲ ಅದೇ ಕತೆ ಕಂಟಿನ್ಯೂ ಆಗುತ್ತೆ ರಾಕೇಶ್ ಬಂದು ಶಿವರಾಜ್ ಅವರು ಫಸ್ಟ್ ಪಾರ್ಟಲ್ಲಿ ಇರ್ತಾರಲ್ಲ ಅವರ ಸನ್ ಕ್ಯಾರೆಕ್ಟರ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಗುಡ್ ಇದೆಲ್ಲ ಸಿನಿಮಾ ಆದ್ಮೇಲೆ ನೋಡ್ಬೇಕು ಚಿಕ್ಕ ಮಗ ಇರ್ತಾನೆ ಆಮೇಲೆ ದೊಡ್ಡದಾಗ್ತಾನೆ ಅಂತ ಹಂತವಾಗಿ ಬರ್ತೆ ಸೊ ಇದಾದ್ಮೇಲೆ ಇದೇ ಸಮ್ಮರ್ಗೆ ಸಿನಿಮಾನ ನಾ ರಿಲೀಸ್ ಮಾಡ್ಬೇಕು ಅಂತ ಇದೀವಿ ನೆಕ್ಸ್ಟು ಮುಂದಿನ ವಾರದಲ್ಲಿ ಒಂದು ಸಾಂಗು ಕೂಡ ರಿಲೀಸ್ ಆಗುತ್ತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಎಲ್ಲ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ ಮತ್ತು ಎಸ್ಪೆಷಲಿ ನಮ್ಮ ಮೀಡಿಯಾದವರು ದಯವಿಟ್ಟು ಈ ಸಲ ನಮಗೆ ತುಂಬ ಸಪೋರ್ಟ್ ಮಾಡಿಕೊಡ್ಬೇಕು ಯಾಕೆಂದರೆ ಫಸ್ಟ್ ಪಾರ್ಟಲ್ಲಿ ನಮಗೆ ರಿಪೋರ್ಟ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ ಇನ್ನೇನು ಪೀಕಿಗೆ ಹೋಗೋ ಟೈಮ್ಗೆ ನಮಗೆ ಇಂದ ಹೋಗ್ಬಿಡ್ತು ಪಬ್ಲಿಸಿಟಿನೂ ಮಾಡೋಕ್ಕಾಗಲಿಲ್ಲ ಇದು ಇನ್ನು ನೀವು ನಿಮ್ಮ ಸಹಕಾರ ಒಂದು ಸ್ವಲ್ಪ ಸಿಕ್ಕಿದ್ರೆ ಇದನ್ನು ಬೇರೆ ಲೆವೆಲಿಗೆ ತೊಗೊಂಡು ಹೋಗ್ತೀವಿ ಅಂತ ನಮ್ಮ ಅನಿಸಿಕೆ ನೀವು ದಯವಿಟ್ಟು ನೀವು ಸಪೋರ್ಟ್ ಮಾಡಬೇಕು ಥ್ಯಾಂಕ್ ಯು ಸೊ ಮಚ್